ANMR ನ್ಯೂಸ್ಗೆ ಸ್ವಾಗತ. ರಾಮಲಲ್ಲಾ ಪ್ರತಿಷ್ಠಾಪನೆ ಪ್ರಯುಕ್ತ ಕಂಗಾನಹಳ್ಳಿ ವೀರಾಂಜನೇಯ ಸ್ವಾಮಿ ದೇವಾಲಯದಲ್ಲಿ ವಿಶೇಷ ಪೂಜೆ. ಅಯೋಧ್ಯೆಯಲ್ಲಿ ರಾಮಲಲ್ಲಾ ಮೂರ್ತಿ ಪ್ರತಿಷ್ಠಾಪನಾ ಪ್ರಯುಕ್ತ ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿ ಕಂಗಾನಹಳ್ಳಿ ಗ್ರಾಮದಲ್ಲಿ ನೆಲೆಸಿರುವ ವೀರಾಂಜನೇಯ ಸ್ವಾಮಿಗೆ ಅಭಿಷೇಕ, ವಿಶೇಷ ಹೂವಿನ ಅಲಂಕಾರ, ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗ ಮತ್ತು ಭಕ್ತರಿಂದ ಭಜನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ತಾಲೂಕಿನ ಅಂಬಾಜಿದುರ್ಗ ಹೋಬಳಿ ಕಂಗಾನಹಳ್ಳಿ ಗ್ರಾಮದಲ್ಲಿ ನೆಲೆಸಿರುವ ವೀರಾಂಜನೇಯ ಸ್ವಾಮಿ ಚಿಂತಾಮಣಿ ನಗರದಿಂದ 10 ಕಿಲೋಮೀಟರ್ ಮತ್ತು ಜಿಲ್ಲಾ ಕೇಂದ್ರದಿಂದ ಸುಮಾರು 30 ಕಿಲೋಮೀಟರ್ ದೂರದಲ್ಲಿರುವ ಈ ದೇವಾಲಯಕ್ಕೆ 300 ವರ್ಷಗಳ ಇತಿಹಾಸವಿರುವ ದೇವಾಲಯವಾಗಿದ್ದು, ಬೇಡಿದ ವರಗಳನ್ನು ನೀಡುವ ದೇವಾಲಯ ಸಹ ಆಗಿದೆ.
ಹಿಂಗೆ ಹಿಡ್ಕೋ ಬಾ ಕಮಲ. ವಿಡಿಯೋ ಮಾಡ್ತಾ ಇದೀನಿ. ಅಡ್ಡ ಇಡಬೇಡ. ಇದಕ್ಕೆ ಮಾಡೋಕ್ಕೆ, ನ್ಯೂಸ್ಗೆ ಹಾಕಕ್ಕೆ. ಕಟ್ಟಾಯ್ತಾ?
ನಾನೇನು ಕಟ್ ಮಾಡಲಿಲ್ಲ. ಆಗಿದೆ. ಭಜನೆ ಅವ್ರನ್ನ.
ಜೈ ಶ್ರೀರಾಮ್, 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 ಜೈ ಶ್ರೀರಾಮ್. ಪಟ್ಟಣ.